ವೀಕ್ಷಕರೇ, ಜಿಂಕೆ ಬಾಚಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಬಿ ಎಚ್ ಕೆಂಪಣ್ಣ ಹಾಗೂ ಮಜರಾ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಂದೇಶ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ.
ಪರಿಚಯ ಆಗಲಣ್ಣ.
ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಾನು ಬಿ ಎಚ್ ಕೆಂಪಣ್ಣ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಜಿಂಕೆ ಬಚ್ಚಳ್ಳಿ. ಹೊಸ ವರ್ಷದ ಎಷ್ಟನೇ ಇಸ್ವಿದು 2025 ಹೊಸ್ದಾಗಿ ಬಂದಿದೆ.
2025.
ದೇವರು ಈ ಒಂದು ಇಸ್ವಿಯೊಳಗೆ ದೇವರು ಎಲ್ಲ ಜನಕ್ಕೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಜನಕ್ಕೆ ನಮ್ಮ ರೈತರಿಗೆ ಭಾಳಷ್ಟು ಸಂಕಷ್ಟಗಳ ದಿನ. ಯಾಕೆಂದರೆ ಬೆಳೆದಿದ್ದಕ್ಕೆ ರೇಟ್ ಇಲ್ಲ, ಬೆಳೆಯೋಕ್ಕೆ ನೀರಿಲ್ಲ. ಆ ನೀರು ಇವಾಗ ಬಂದಿರೋ ನೀರನ್ನ ನಾವು ಬಾಯ ಬಿಡೋಕ್ಕಾಗೋದಿಲ್ಲ. ಇಲ್ಲಿ ನಮ್ಮ ಮಜರಾಸಳ್ಳಿ ಕೆರೆಗೆ ಆ ದೊಡ್ಡಬಳ್ಳಾಪುರದ ಕೆರೆಯಿಂದ ನೀರು ಬಿಟ್ಟು ಬೇಕಾದಷ್ಟು ನಾವು ಹೋರಾಟ ಮಾಡಿದ್ದೀವಿ. ಅಲ್ಲೋಗಿ ನಮ್ಮ DC office ಮುಂದೆ ಉರುಳು ಸೇವೆ ಮಾಡಿದ್ವಿ. ಇಂಥವು ಎಷ್ಟೋ ಕಾರ್ಯಕ್ರಮ ಮಾಡ್ತೀವಿ. ಇವತ್ತು ನಾಳೆ, ಇವತ್ತು ನಾಳೆ ಅಂತೇಳಿ ಸತಾಯಿಸ್ತಾನೆ ಇದ್ದಾರೆ. ನಮಗೆ ಈಗಿರೋ MLAಗಳು ನಾವು ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತಾರೆ, ಯಾವುದೂ ಮಾಡಿಲ್ಲ. ಇವತ್ತು ಕುಡಿಯೋ ನೀರು ದೇಕಲ್ ನಮಗೆ ಇಲ್ಲಿ ಊರಿನ ನೀರು ಕುಡಿಯೋಂಗಿಲ್ಲ. ಅದಕ್ಕಾಗಿ ದೊಡ್ಡಬಳ್ಳಾಪುರದಿಂದ ಪಂಚಾಯತಿಯಿಂದಲೇ ನೀರು ತರಿಸಿ ಇಲ್ಲಿ ಫಿಲ್ಟ್ರ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. ದನ ಕರುಗಳಿಗೆ ಇವತ್ತು ಬೇಕಾದಷ್ಟು ಕಾಯಿಲೆಗಳು, ಮನುಷ್ಯರಿಗೆ ನಾನಾ ಥರ ತೊಂದರೆಗಳು, ಕಣ್ಣಿನ ತೊಂದರೆ, ಆಮೇಲೆ ಮಕ್ಕಳಿಗೆ ಒಂಥರ ಸಿಡ್ಲು ಥರ, ಇಂಥವೆಲ್ಲ ಕಾಯಿಲೆಗಳು ಬೇಕಾದಷ್ಟು ಇಲ್ಲಿ ನಡೀತಾ ಇವೆ. ಏನು ಮಾಡೋಕ್ಕೂ ಆಗೋದಿಲ್ಲ. ನಮ್ಮ ಮಾಜಿ ಶಾಸಕರು ನಮ್ಮೂರಿಗೆ ಆಗ್ಬೋದು, ನಮ್ಮ ತಾಲ್ಲೂಕು ಒಳ್ಳೊಳ್ಳೆ ಕೆಲಸ ಮಾಡಿದ್ರು. ಅವರು ಭಾಳಷ್ಟು ಕೆಲಸ ಮಾಡಿದ್ರು. ನಮ್ಮೂರಿಗೆ ಸುಮಾರು ಕೋಟ್ಯಾಂತರ ರೂಪಾಯಿ ದುಡ್ಡುಗಳು ಬೇಕಾದಷ್ಟು ಹಾಕಿದ್ದಾರೆ. ಎಲ್ಲ ರೋಡುಗಳು, ಮನೆಗಳು ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಆದರೆ ನಮ್ಮ ತಾಲ್ಲೂಕಿನ ಜನ ಏನಂದರೆ, ಅವರು ಏನೋ ನಮ್ಮ ವೀರಾಜ ಟೂರು, ದೇವಸ್ಥಾನದ ದುಡ್ಡು, ಅವ್ರ ದುಡ್ಡು, ನಾಟಕ ಆಡೋರ್ಗೆ ದುಡ್ಡು, ಇಂಥವಕ್ಕೆಲ್ಲ ದುಡ್ಡುಗಳು ಕೊಟ್ಟು ಆ ದುಡ್ಡಿನ ಆಸೆಗೆ ಅವ್ರು ಬಂದರು. ಇವರು ಒಬ್ಬ ಮನುಷ್ಯನಿಗೆ 2000 ರೂಪಾಯಿ ಕೊಡ್ಬೇಕಂತ ತಮಾಷೆ, ನಾನು 5, 3,000, 4,000 ಅವ್ರು ಕೊಟ್ಟು ದುಡ್ಡಿನ ಮೇಲೆ ಅವ್ರು ಬಂದಿದ್ದಾರೆ. ಬಂದಾಗಿಂದ ಮನುಷ್ಯ ಒಳ್ಳೆಯನಿರ್ಬೋದು, ಏನು ಕೆಲಸ ಅವ್ರು ಬಂದಾಗಿಂದ ನಮ್ಮೂರ್ಗೆ ಒಂದು ರೂಪಾಯಿನ ಕೆಲಸನೂ ಇಲ್ಲ, ಒಂದೇ ಒಂದು ಕೆಲಸನೂ ಇಲ್ಲ. ಏನು ಮಾಡೋದು? ಅವ್ರಿಗೆ ಸರ್ಕಾರ ಇಲ್ಲ ಅಂತ ಕೇಳಿದರೆ, ನಮ್ಮವರು ಇವತ್ತು ನಮ್ಮವ್ರಿಗೆ ಪಾಪ ಇದ್ರೆ ಗೊತ್ತಿದ್ರೆ ಮಂತ್ರಿ ಅವರು ಬೇಕಾದಷ್ಟು ಒಳ್ಳೆ ಕೆಲಸ ಮಾಡೋರು. ನಮ್ಮ ದುರಾದೃಷ್ಟ. ಆವಾಗ BJP ಬಂತು, ನಾವು ಕೆಲಸ ಮಾಡೋಕ್ಕಾಗಿಲ್ಲ. ಈಗ ಕಾಂಗ್ರೆಸ್ ಬಂದದೇ ಅವ್ರ ಕೆಲಸ ಮಾಡೋಕ್ಕಾಗತ್ತೆ. ನಮ್ಮ ತಾಲ್ಲೂಕು ದುರಾದೃಷ್ಟ, ಏನು ಮಾಡೋಕ್ಕಾಗಲ್ಲ. ಆದರೂ ಕೂಡ ನಮ್ಮ ಪಂಚಾಯತಿ ವ್ಯಾಪ್ತಿಯಾಗೆ ನಾನು ಯಜಮಾನಿಕೆ ಆದಾಗ ಎಲ್ಲ ಬಡವ್ರಿಗೂ ಜಮೀನು ಕೊಟ್ಟಿದ್ದೀನಿ, ಎಲ್ಲರಿಗೂ ಸೈಟು ಮನೆ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೆಲಸಕ್ಕೆ ಸೇರಿಸಿದ್ದೀವಿ. ನಮ್ಮೂರಿನಾಗೆ ಬೇಕಾದಷ್ಟು ಜನ ಸಣ್ಣ ಸಂಸಾರದವ್ರಿಗೂ ಕೂಡ ಜಮೀನು ಇರಂಗೆ ಮಾಡಿದ್ದೀವಿ. ನಮ್ಮ ಎಲ್ಲ ಪಂಚಾಯತ್ಗಳು ಎಲ್ಲ ರೋಡ್ ಕಲೆಕ್ಷನ್ಗಳು ಕೊಟ್ಟಿದ್ವಿ. ಮೊದಲು ಕಾನೆ ಹೊಸಳಿಗೆ ರೋಡ್ ಇರಲಿಲ್ಲ, ತಿಪ್ಪಾಪುರಕ್ಕೆ ರೋಡ್ ಇರಲಿಲ್ಲ. ಇಂಥ ರೋಡ್ಗಳೆಲ್ಲ ಕಡೆಯೂ ನಾವು ಮಾಡಿಸಿದ್ದೀವಿ ನಮ್ಮ ಫೀಲ್ಡ್ನಾಗೂ. ಈಗಿರೋ ಕಮಿಟಿ ಒಳಗೂ ನಮ್ಮ ಸಂದೇಶ್ ಅವರು ಒಳ್ಳೆ. ನಮ್ಮ ತಾಲೂಕಿನಾಗೆ ಏನಾಗಿದೆ ಅಂತಂದರೆ ಈ ಯಾವುದೇ ಒಂದು ಇದಕ್ಕೆ ಏನು ತೊಂದರೆ ಇಲ್ಲ. ಈಗೀಗ ಸ್ವಲ್ಪ ರಾಜಕಾರಣಿಗಳಿಗೆ ಸ್ವಲ್ಪ ಒಂದು ಆಸಕ್ತಿ ಇರಬೇಕು, ನಾನು ಹಿಂಗೆ ಬೆಳಿಬೇಕು, ನಮ್ಮೂರು ಹಿಂಗೆ ಆಗಬೇಕು ಅನ್ನೋದು ಇದ್ದರೆ ಆ ಮನುಷ್ಯನಿಗೊಂದು ಬೆಲೆ. ಸುಮ್ಮನೆ ಏನೋ ಬರ್ತಾರೆ, ಏನೋ ಕುತ್ಕೊಂಡಂಗೆ ರಾಜಕೀಯ ಮಾಡ್ಕೊಂಡು ಹೋಗೋದ್ರಿಂದ ಕಾಸು ಸಂಪಾದನೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ನಮ್ಮ ಮನಸ್ಸು. ಅದರಿಂದ ಏನಿಲ್ಲ, ನಮ್ಮ ಮಾಜಿ ಶಾಸಕರು ಭಾಳ ಉತ್ತಮರಾಗಿದ್ದರು, ಒಳ್ಳೆ ಕೆಲಸ ಮಾಡಿದರು. ಅವ್ರಿಗೂ ಅವ್ರ ಕುಟುಂಬಕ್ಕೂ ಮತ್ತು ಇವಾಗ ನೀವು ಬಂದರೆ ನಿಮ್ಮ ಕುಟುಂಬಕ್ಕೂ ನಮ್ಮ ತಾಲೂಕಿನ ಎಲ್ಲ ರೈತ ಬಾಂಧವರಿಗೂ ಮತ್ತು ಎಲ್ಲ ಜನಗಳಿಗೂ ದೇವರು ಒಳ್ಳೇದು ಮಾಡಲಿ. ಈ ವರ್ಷ ಒಳ್ಳೆ ಶುಭ ತರಲಿ, ಇನ್ನು ಮುಂದೆ ಒಳ್ಳೆಯ ರಾಜಕೀಯ ಚೆನ್ನಾಗಿ ಬೆಳೀಲಿ. ಇನ್ನು ಮುಂದಿನ ಮಕ್ಕಳಿಗೂ ನಾವು ಈಗಾಗಲೇ ನಾವೆಲ್ಲ ರಿಟೈರ್ಡ್ ಅಂತ ಇಂಥ ಹುಡುಗರನ್ನೆಲ್ಲ ಬೆಳೆಸ್ತೀವಿ. ಒಳ್ಳೆ ಮುಂದೆನೂ ಹಂಗೆ ನಡ್ಕೊಂಡು ಹೋಗಲಿ. ನಮ್ಮ ದೇಶಕ್ಕೆ ಇವತ್ತು ಕರ್ನಾಟಕ ರಾಜ್ಯದೊಳಗೆ ಸತ್ಯ ಧರ್ಮ ಅನ್ನೋದನ್ನ ಉಳಿದಿದೆ. ಅದರಿಂದನೇ ಇವತ್ತು ಮಳೆ ಬೆಳೆ ಎಲ್ಲನೂ ಇವತ್ತು ಸ್ವಲ್ಪ ಇದಾಗ್ತಾಯಿದೆ. ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೀವು ನಮ್ಮ ಮನೆಗೆ ಬಂದು ನನ್ನ ಎರಡು ಮಾತು ಕೇಳಿದ್ದೆ, ನಿಮ್ಮೆಲ್ರಿಗೂ ಹೊಂದಿಸಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir. ಪರಿಚಯ ಆಗಲಿ ಸರ್.
ನನ್ನ ಹೆಸರು ಸಂದೇಶ್ ಅಂತೇಳಿ. ನಾನು ಬಂದು ಮಜರಾವಸಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆಗಿದ್ದೀನಿ, ಈಗ ಪ್ರೆಸೆಂಟ್ ಮೆಂಬರ್ ಆಗಿದ್ದೀನಿ. ಹಾಗೂ ಈ ತಾಲೂಕಿನ ಜನತೆಗೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಜನತೆಗೆ ಹೇಳೋದು ಶುಭ ಕೋರೋದೇನು ಅಂತಂದರೆ, 2025ನೇ ವರ್ಷ ಶುಭ ಇರಲಿ, ಎಲ್ರಿಗೂ ಒಳ್ಳೇದ, ತಾಯಿ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ಒಳ್ಳೆ ಮಳೆ ಬೆಳೆ ಎಲ್ಲ ಆಗಲಿ ಅಂತ ಶುಭಾಶಯ ಕೋರುತ್ತಾ ನಾನು.
ಸರ್, ನೀವು ಅಧ್ಯಕ್ಷ ಆಗಿದ್ರಲ್ಲ, ಅವಧಿನಲ್ಲಿ ಏನೇನು ಕೆಲಸ ಮಾಡಿದ್ದೀರಾ ಸರ್?
ಸುಮಾರು ಕೆಲಸ, ಎಜುಕೇಷನ್, ಈಗ ಸ್ಕಾಲರ್ಶಿಪ್ ಇರ್ಬೋದು, ಸ್ಟೂಡೆಂಟ್ಸ್ಗೆ SLC PUC ಇರೋರಿಗೆ ಡೈರೆಕ್ಟಾಗಿ ಅವ್ರಿಗೆ ಸಹಾಯಧನ ಗೌರವಧನ ಕೊಡೋವಂಥದ್ದು ಇರ್ಬೋದು, ಹಾಗೆ ವಿಕಲಚೇತನರಿಗೆ ಸಹಾಯಧನ ಕೊಡೋದು, ಅದೆಲ್ಲ ಕಂಪ್ಲೀಟ್ ಅವ್ರಿಗೆ ಯಾರ್ದು ಏನು ಇಲ್ದಂಗೆ ಡೈರೆಕ್ಟಾಗಿ ಚೆಕ್ ಥ್ರೂ ಚೆಕ್ಕಲ್ಲಿ ಮುಖಾಂತರ ಆ ಥರ ಇರ್ಬೋದು. ಪ್ರತಿಯೊಂದು ಎಲ್ಲ ಕಾಂಕ್ರೀಟ್ ರೋಡು, ಈಗ ಬಚ್ಚಳ್ಳಿಯಿಂದ ಮುಖ್ಯ ರಸ್ತೆ, ನಮ್ಮ ಕೆಂಪಣ್ಣ ಹೇಳ್ತಾನೆ ಇರೋರು ಯಾವಾಗ್ಲೂ ಮಜರಾ ಹೊಸಳಿಂದ ಜಿಂಕೆ ಬಜಾರ್ ರಸ್ತೆ ಬೇಕು ಅಂತ.
ಯಾವ ಅನುದಾನದಲ್ಲಿ ಸರ್?
ಸ್ಪೆಷಲ್ ಗ್ರಾಂಟಲ್ಲಿ ತೊಗೊಂಬಂದು ಹಾಕ್ಸಿದೀವಿ, ಮತ್ತು ಗ್ರಾಮ ಪಂಚಾಯತಿ ಅನುದಾನದಲ್ಲೂ ಅದರಲ್ಲೂ ಹಾಕಿದ್ದೀವಿ.
ಹ್ಞೂ.
ಮತ್ತು CSR ಇದರಲ್ಲಿ ಸುಮಾರು CSR ಫಂಡಲ್ಲೂ ಕೂಡ ಎಲ್ಲ ನಮ್ಮೂರು ಶಾಲೆ ಇರ್ಬೋದು, ಚಿಕ್ಕ ತುಮಕೂರು ಒಂದು ಅಂಗನವಾಡಿ ಶಾಲೆ ಇರ್ಬೋದು, ಸುಮಾರು ಈ ತಿಪ್ಪಾಪುರ ಒಂದು ಮಕ್ಕಳು ಅಂಗನವಾಡಿ ಶಾಲೆ, ಆ ಥರ ಎಲ್ಲ ಸುಮಾರು ಕಂಪ್ನಿಗಳಿಂದ ಕೆಲಸ ಮಾಡಿದ್ದೀವಿ.
ಫಂಡ್ಸು. ಹ್ಞೂ. ನೀವು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್? ಕಾಂಗ್ರೆಸ್.
ನಾವು ಮೊದಲಿಂದ ಕಾಂಗ್ರೆಸ್ಸಲ್ಲೇ ನಾನು ಮೆಂಬರ್ ಆಗಿದ್ದು, ಕಾಂಗ್ರೆಸ್ಸಲ್ಲೇ ಇದ್ದೀವಿ ಸರ್.
ಸರ್, ನಿಮ್ಮೂರು ಪಂಚಾಯತಿಯಲ್ಲಿ ಯಾವುದಾದ್ರು ಮಶಾಣ್ಗಳು ಏನಾದ್ರು ಅಭಿವೃದ್ಧಿಗಳು ಮಾಡಿರೋದಿದೆಯಾ?
ಈಗಾಗಲೇ ಈಗ ಕ್ರಿಯಾ ಯೋಜನೆಯಲ್ಲಿ ಈಗ ಈ ವರ್ಷ ನಾನು ಯಾವ ಸ್ಮಶಾನಕ್ಕೆ ಅಂತಲೇ 6 ಲಕ್ಷ ತೊಗೊಂಡಿದ್ದೀನಿ. ಮತ್ತು ನರೇಗಾದಲ್ಲೂ ಕೂಡ ಒಂದು 15 ಲಕ್ಷ ಹಾಕಿದ್ದೀವಿ. ಅದು ಸರ್ವೆ ಮಾಡಿಸೋದಕ್ಕೆ ನಾವು ಈಗಾಗಲೇ ಸುಮಾರು ಒಂದು 2 ಸರಿ ಅರ್ಜಿ ಕೊಟ್ಟು ತಹಸೀಲ್ದಾರ್ ಗಮನಕ್ಕೂ ಈಗ ಫೋನ್ ಕಾಲ್ ಮಾಡಿ ಗಮನಕ್ಕೆ ತಗೊಂಬಂದಿದ್ದೀವಿ. ಇನ್ನೂ ಸರ್ವೆ ಆಗಲಿಲ್ಲ. ಇನ್ನೊಂದು 2-3 ದಿನದಲ್ಲಿ ಸರ್ವೆ ಆಗುತ್ತೆ. ಅದಾದ ನಂತರ ಎಲ್ಲ ಎಲ್ಲ ಗ್ರಾಮದಲ್ಲೂ ಸ್ಮಶಾನಗಳು ಅಭಿವೃದ್ಧಿ ಪಡಿಸೋಕ್ಕೆ.
ಹಲೋ, ಹೇಳಪ್ಪ,
ನಿಮ್ಮ ಪ್ರಕಾರ ನಿಮ್ಮ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆಯಾ ಸರ್ ಇಲ್ಲಿ?
ಇಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾರ್ಷಿಕ ಆದಾಯ ಸುಮಾರು ಒಂದು 5 ಕೋಟಿವರೆಗೂ ಇದೆ.
ಮಾತಾಡ್ತೀವಿ ಒಂದು ನಿಮಿಷ.
ಅದರಿಂದ ನಮಗೆ ಮೂಲಭೂತ ಸೌಕರ್ಯದ ಏನು ತೊಂದರೆ ಆಗಲ್ಲ. ಅದನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಬಳಸ್ಕೊಂಡು ಕೆಲಸ ಮಾಡ್ಕೊಂಡು ಹೋದ್ರೆ ಇದಕ್ಕಿಂತ ಇನ್ನೇನು ನಮ್ಗೆ ಯಾವ ಬೇರೆ ಅನುದಾನ ಬೇಕಾಗಿಲ್ಲ ನಮ್ಮ ಪಂಚಾಯತಿಗೆ.
ಸರ್, ನಿಮ್ಮ ಮಾಜಿ ಶಾಸಕರು ಸೋಲೋದಕ್ಕೆ ಕಾರಣ ಏನಿರ್ಬೋದು ಸರ್ ನಿಮ್ಮ ಪ್ರಕಾರ?
ಇದರಲ್ಲೇ ಒಳ್ಳೆ ಕೆಲಸ. ಅದು ಮಾಜಿ ಸಹ ಅದು ಹೇಳೋದಕ್ಕಾಗಲ್ಲ. ಈಗ ಚುನಾವಣೆ ಅಂತಂದ್ರೆ ಗೆಲುವು ಸೋಲು ಇದ್ದೇ ಇರುತ್ತೆ. ನಾವೇ ಗೆಲ್ತೀವಿ ಅಂತ ಅಂದ್ಕೊಂಡ್ರೆ ನಾವು ಮುಂದೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಜನರು ಯಾವ ರೀತಿ ತೀರ್ಮಾನ, ಯಾವ ರೀತಿ ಮನಸ್ಥಿತಿ ಇರುತ್ತೆ ಗೊತ್ತಾಗಲ್ಲ. ಅದಕ್ಕೆಲ್ರೂ ಸೋಲು ಗೆಲುವು ಎರಡೂ ಇರುತ್ತೆ. ಅದನ್ನ ಸ್ವಾಗತಾರ್ಹ ಮಾಡ್ಬೇಕಷ್ಟೆ, ಅದರಲ್ಲೇನಿಲ್ಲ.
Okay, thank you sir.